Bidar ತಾಲೂಕಿನ ಕೋಳಾರ್ಬಿ ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಯೊಂದಕ್ಕೆ ಬೆಂಕಿ ತಗುಲಿ ಅಪಾರ ನಷ್ಟ ಸಂಭವಿಸಿದೆ. ಹೌದು, ಭಾನುವಾರ ಸಂಜೆ ಕೋಳಾರ್ಬಿ ಗ್ರಾಮದ ಮಮತಾ ಶ್ರೀನಿವಾಸ್ ಹಲಗಿ ಎಂಬುವರ ಮನೆಯಲ್ಲಿ ಈ ದುರ್ಘಟನೆ ನಡೆದಿದ್ದು, ಅದೃಷ್ಟವಶಾತ್ ಮನೆಯಲ್ಲಿ ಯಾರೂ ಇಲ್ಲದ ವೇಳೆಯಲ್ಲಿ ಈ ಘಟನೆ ನಡೆದಿರುವುದರಿಂದ ಯಾವುದೇ ರೀತಿಯ ಪ್ರಾಣಾಪಾಯಗಳು ಸಂಭವಿಸಿಲ್ಲ. ಇನ್ನು ಈ ನಿಮಿತ್ತ Bidar ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ Shailendra Beldale ಅವರು ಅಧಿಕಾರಿಗಳೊಂದಿಗೆ ಸಂತ್ರಸ್ತ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ತಿಳಿಸಿ ವೈಯಕ್ತಿಕ ಸಹಾಯಧನ ನೀಡಿದ್ದಾರೆ. ಅಷ್ಟೇ ಅಲ್ಲ, ಮತ್ತು ಸರ್ಕಾರದಿಂದಲೂ ಸಹ ಪರಿಹಾರ ಒದಗಿಸುವುದಾಗಿ ಭರವಸೆ ನೀಡಿದ್ದಾರೆ. ಇನ್ನು ಈ ಅವಘಡದಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ದವಸ ಧಾನ್ಯ ಸುಟ್ಟಿದೆ, ಪರಿಹಾರ ನೀಡಬೇಕೆಂದು ಸಂತ್ರಸ್ತ ಮಹಿಳೆ ಶಾಸಕರೆದುರು ಅಳಲು ತೋಡ್ಕೊಂಡ್ರು. ಇನ್ನು ಶಾಸಕರು ಪರಿಶೀಲನೆ ನಡೆಸಿ ಹಾನಿಯಾದ ವಸ್ತುಗಳಿಗೆ ಸರ್ಕಾರದಿಂದ ಸೂಕ್ತ ಪರಿಹಾರ ಒದಗಿಸುವಂತೆ ಸ್ಥಳದಲ್ಲಿದ್ದಂತಹ ಜೆಸ್ಕಾಂ ಎಇಇ ಅವರಿಗೆ ಸೂಚನೆ ನೀಡಿದ್ದಾರೆ.
ಏನೂ ಇಲ್ಲ ನೀವು ಹೋಗೋದು. ಇಲ್ಲಪ್ಪ, ಅವನೇ ಹಚ್ಚಿಟ್ಟು ವೇಟ್ ಮಾಡಿ.
ಹಚ್ಚಟ್ ಫೋನ್ ಹಚ್ಚಿರಿ.
ನೋಡಿ, ಹೆಲ್ಪ್ ಆಯ್ತು ನಾನು ಇದನ್ನ ಡೈರೆಕ್ಟ್ ಇವೆಲ್ಲ.
ಸರ್, ಒಂದು ಕಂಪ್ಲೀಟ್ ಆಗ್ಯದ, ನಿಮಗೂ ಗೊತ್ತು. ದೊಡ್ಡ ಕರೆಂಟ್ ಹೋಗ್ಯದ ಅಲ್ಲಿ ಮನೆ ದೋರಿಗೆಲ್ಲ ಥೋಡೆ ಕಟ್ಟಿದ್ರೆ ಮನೆ ಮೇಲೆ.
ಅದು ಸಿಲಿಂಡರ್ ಹೆಂಗೆ ಬ್ಲಾಸ್ಟ್ ಆಗ್ತದ? ಕ್ಲಿಪ್ ಬರ್ತದ.
ಏನೋ ಭಾಳ ಇದು ಪಾಪ.
ಬಜಾರ್ ಸರ್. ಸರ್ ಹೇಳಿ ಸರ್, ಕಿಲ್ಲಿ ಕೊಳಾರ್ ಬೀದಾಗಿದ್ದೀವಿ ರೀ. ಇನ್ನೊಂದು ಅರ್ಧ ತಾಸ್ನಾಗ ಬರ್ತೀವಿ ಸರ್ ಅಲ್ಲಿ ಆಫೀಸ್ ಕಡೆ. ನಂಗೆ ಸಾಯಂಕಾಲ ಫೋನ್ ಮಾಡಿ ಸರ್, ನಾ ಹೇಳ್ತೀನಿ ಸರ್. ಹಾಂ ರೀ, ನಾನು ನಿಮ್ಗೆ ಹೇಳ್ತೀನಿ ತಗೋ.
ನೀವೇ ತಾಯಿ ತಂದಿ ನೀವೇ.
ಬೇರೆಯವ್ರು ಬಂದಾರ್ರಿ ಈಗ.
ಇಲ್ಲ, ಆರಾಮ ಆರಾಮಿರಿ ನೀವು.
ತಗಡ ಇದ್ದಿಲ್ಲ.
ತಗಡ ಬಿದ್ದು.
ತಗಡ ಸುಟ್ಟಾಗ್ಯಾವ.
ಅದ. ಹ್ಮ್.
ಅಂದರ್ ಅಂದರ್ ಆಯ್ತಮ್ಮ, ನೌಕರಿ ಹಚ್ತೀನಿ, ಅದು ಏನು ಮಾಡೋದ ಮಾಡ್ತೀನಿ. ಉಳ್ದವ್ರು ನಿಮ್ಮ ಸಂಘಟರ ಪಾಪ ಎಲ್ಲರೂ.
ನೋಡ್ರಿ ಸಾಬ್ರೆ, ಈಗ ನೀವೇ ತಂದೆ ತಾಯಿ, ಊರ್ ರೈತರು ನೀವೇ ತಂದೆ ತಾಯಿ. ಇದಾವಾಗೆಲ್ಲ ಒಂದು ಸುಮ್ಮನ ಒಂದು ತಿಂಡಿ ಬಂದಿಲ್ಲ, ಆಕಿನ ಏನು ಒಂದು ಅಂಗಿ ಅದ, ಹೊಟ್ಟೆ ಅದ. ಹಂಗೆಲ್ಲ ಹಿಡ್ದಾರ ಸರ್. ಒಂದು ವರ್ಷ ಆಯ್ತು ಹೇಳಕ್ ಬರೋದು. ಊರ್ ರೈತರಿಗೆ ಫೋನ್ ಅದ ನೋಡ್ರಿ. ಮನೆಗೆ ಬಂದು ಇನ್ನು 8 ದಿನಕ್ಕೊಮ್ಮೆ ಬಂದು ಬುದ್ಧಿ ಹೇಳಿ ನಡ್ದಾರ. ಎರಡು ಮಕ್ಕಳಿಗೆ ಕಳ್ಕೊಂಡು ಎದ್ದು.
ತಮ್ಮ ಸತ್ತೋದ, ಅಣ್ಣ ಸತ್ತೋದ.
ಇಬ್ಬರು ಹೋಗ್ಯಾರ.
ತಕ್ಲೀಫ್ ತಕ್ಲೀಫ್, ಇಂಥ ತಕ್ಲೀಫ್ ನಮ್ಗೆ.